ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಮತ್ತು Samarth Academy ಆಪ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಶಿಥಿಲದ್ವಿತ್ವ, ಶಿಥಿಲತ್ವ, ಪದೋತ್ತಮ ಶಿಥಿಲತ್ವ, ಪದೋತ್ತಮ ಶಿಥಿಲದ್ವಿತ್ವ ಈ ಎಲ್ಲ ಹೆಸರಿಂದ ಬಳಕೆಗೊಳ್ಳುವಂಥ ಒಂದು ವ್ಯಾಕರಣದ ಪರಿಕಲ್ಪನೆ. ಹೆಚ್ಚು ಬಳಸುವಂಥದ್ದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥದ್ದು ಪದ ಶಿಥಿಲದ್ವಿತ್ವ. ಸ್ಪರ್ಧಾತ್ಮಕ ಪರೀಕ್ಷೆನಲ್ಲಿ ಒಂದು ಪ್ರಶ್ನೆಯನ್ನು ಇದ್ರ ಬಗ್ಗೆ ಕೇಳ್ತಾರೆ. ಕನ್ನಡದಲ್ಲಂತೂ ತುಂಬ ಸಲ ಕೇಳಿದ್ದಾರೆ, ಒಂದು 2ರಿಂದ 3 ಸರಿ. ಸಾಮಾನ್ಯ ಕನ್ನಡದಲ್ಲಿ ಒಂದು ಸಲ 2017-18 ಇರಬೇಕು. SDA ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಮುಂಬರುವಂಥ group C, non technical, VA, PDO ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಒಂದು ಪ್ರಶ್ನೆ ಇದರಿಂದ ಕೇಳೋ ಸಾಧ್ಯತೆ ಇದೆ. ಹಾಗಾಗಿ ನೀವು ಇದನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಶಿಥಿಲದಿತ್ವ ಒಳಗೊಂಡಿರ್ತಕ್ಕಂಥ ಪದಗಳನ್ನು ಕಂಠಪಾಠ ಮಾಡ್ಕೊಳ್ಳಿ, ಆಗ ಪರೀಕ್ಷೆಗೆ ಅನುಕೂಲ ಆಗುತ್ತೆ. ಪ್ಲೇಸ್ಟೋರ್ನಲ್ಲಿ Samarth Academy ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡ್ರೆ ನೀವು ನೇರವಾಗಿ ಉಚಿತವಾಗಿ ತರಗತಿಗಳನ್ನು ಕೇಳಬಹುದು. ನಿಮಗೇನಾದರೂ VA ಮತ್ತು PDO ಎಕ್ಸಾಮ್ಗೆ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ ಬೇಕು ಅಂದರೆ Samarth Academy ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಲ್ಡ್ ಅಲ್ಲ, ನ್ಯೂ. ನ್ಯೂ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ ಹೇಳಿದ್ರೆ Samarth Academy ಈ ರೀತಿ ಇದೆ ಅದರ ಇಮೇಜ್. ನೀವಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಟ್ಟಿದ್ದೀನಿ, ಅಥವಾ ನಾನು ವಾಟ್ಸಪ್ಪಲ್ಲಿ ಅಥವಾ ಟೆಲಿಗ್ರಾಮಲ್ಲಿ ಅದನ್ನು ಮೆನ್ಷನ್ ಮಾಡಿದ್ದೀನಿ. ನೀವು ಅಲ್ಲಿಂದ ತರಗತಿಗೆ ಜಾಯಿನ್ ಆಗ್ಬೋದು. ಆಗಸ್ಟ್ 1ನೇ ತಾರೀಕಿಂದ ಪ್ರಾರಂಭ ಆಗಿದೆ, ಸೆಪ್ಟೆಂಬರ್ 31ಕ್ಕೆ ಮುಗಿಯುತ್ತೆ. ಶಿಥಿಲದ್ವಿತ್ವ, ಶಿಥಿಲತ್ವ, ಪದೋತ್ತಮ ಶಿಥಿಲತ್ವ, ಪದೋತ್ತಮ ಶಿಥಿಲದ್ವಿತ್ವ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಎಲ್ಲ ಪದಗಳನ್ನು ಬಳಸಿರ್ತಾರೆ. ಈ ಮೊದಲು ಯಾವ್ದಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದ್ರ ಬಗ್ಗೆ ಪ್ರಶ್ನೆ ಕೊಟ್ಟಿದ್ದಾರೆ ಅಂದರೆ ಇದು 2018-19 ಆ SDA ಪ್ರಶ್ನೆ ಪತ್ರಿಕೆ.
ಡ್ಯಾಶ್ ಸಮಾನ ಶಿಥಿಲ ದ್ವಿತ್ವವಾಗಿದೆ ಅಂತ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಬೆಮರ್ಗಳ, ಕುಳಿರ್ಗಾಳಿ, ತೊಡರ್ದಪಂ, ಮುಗುಳ್ಗೆ. ಇದು KPSC ನಡೆಸಿದಂಥ ಪರೀಕ್ಷೆ. ಇದಕ್ಕೆ ಫಸ್ಟ್ ಕೀ ಆನ್ಸರ್ ಅನೌನ್ಸ್ ಮಾಡಿದ್ದು 2. ರಿವೈಸ್ಡ್ ಕೀ ಆನ್ಸರಲ್ಲಿ ಇದು ಗ್ರೇಸ್ ಅಂತ ಪರಿಗಣಿಸ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಗ್ರೇಸ್ ಅಂತ ಯಾವಾಗ ಪರಿಗಣಿಸ್ತಾರೆ ಅಂದರೆ, ಪ್ರಶ್ನೆನೇ ತಪ್ಪಾಗಿದ್ದರೆ ಅಥವಾ ಕೊಟ್ಟಿರ್ತಕ್ಕಂಥ 4 ಆಯ್ಕೆಗಳಲ್ಲಿ ಯಾವುದು ಉತ್ತರ ಸರಿ ಇಲ್ಲ ಅಂದರೆ ಗ್ರೇಸ್ ಅಂತ ಪರಿಗಣಿಸ್ತಾರೆ. ಇಲ್ಲಿ ಸಮಾನ ಅಂತ ಇದೆಯಲ್ಲ, ಇದು ಸಮಾಸ ಶಿಥಿಲದ್ವಿತ್ವ ಆಗ್ಬೇಕಿತ್ತು. ಸಮಾಸ ಶಿಥಿಲ, ಸಮಾನ ಅನ್ನೋದು ಸಮಾಸ ಆಗ್ಬೇಕಿತ್ತು. ಸಮಾನ ಆಗಿರೋದ್ರಿಂದ ಪ್ರಶ್ನೆನೇ ತಪ್ಪಾಗಿದೆ. ಸಮಾಸ ಶಿಥಿಲದ್ವಿತ್ವವಾಗಿದೆ ಅಂದ್ರೆ ಅದಕ್ಕೆ ಉತ್ತರ ಕುಳಿರ್ಗಾಳಿ. ಕುಳಿರ್ಗಾಳಿ ಅನ್ನುವಂಥ ಪದ ಶಿಥಿಲದ್ವಿತ್ವವನ್ನು ಒಳಗೊಂಡಿದೆ. ಹಂಗಂದ್ರೆ ಏನು ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಯಾವ ಥರ ಪ್ರಶ್ನೆ ಕೊಟ್ಟಿದ್ದಾರೆ ಅಂತ ನೋಡೋಣ. ಇನ್ನೊಂದು 93, ಇದು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಇರಬೇಕು. ಎಸಳುಗಳು ಎಂಬುದು ಈ ಕೆಳಗಿನ ಯಾವ ವ್ಯಾಕರಣಕ್ಕೆ ಉದಾಹರಣೆಯಾಗಿದೆ? ಸಂಧಿ, ಸಮಾಸ, ಶಿಥಿಲದ್ವಿತ್ವ, ವಿಸಂಧಿ. ಎಸಳುಗಳನ್ನೋದು ಶಿಥಿಲದ್ವಿತ್ವಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಇನ್ನೊಂದು ಪ್ರಶ್ನೆ, ಕೇಶಿರಾಜನು ಹೇಳುವ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಇದು ಒಂದು. ವಿಭಕ್ತಿ ಪ್ರತ್ಯಯ, ಪದೋತ್ತಮ ಶಿಥಿಲತ್ವ, ಸಂಧಿಗಳು, ವ್ಯಾಕರಣ ವಿಶೇಷಗಳು. ಕೇಶಿರಾಜ 9 ಕನ್ನಡದ ಅಸಾಧಾರಣ ಲಕ್ಷಣಗಳನ್ನು ಹೇಳ್ತಾನೆ. ಈ 9ರಲ್ಲಿ ಒಂದು ಪದೋತ್ತಮ ಶಿಥಿಲತ್ವ. ಇನ್ನೊಂದು ಪ್ರಶ್ನೆ, ಇದು PU college ಉಪನ್ಯಾಸಕರ ನೇಮಕಾತಿ 2009. ಇವುಗಳಲ್ಲಿ ಯಾವ ರೂಪದಲ್ಲಿ ಶಿಥಿಲತೆ ಇಲ್ಲ? ಅದಿರ್ಮುತ್ತೆ, ಬಾಸುಳ್ಗಳ್, ಎರ್ದೆವಾಯ್, ಅಮಳ್ಗಳ್. ಇದಕ್ಕೆ ಉತ್ತರ ಬಾಸುಳ್ಗಳ್. ಈ ವಿಷಯ ತುಂಬಾ ಕಷ್ಟ ಅಂತ ಅನ್ಸುತ್ತೆ ಕೇಳಲಿಕ್ಕೆ. ಒಂದು ಸಲ ನೀವು ಓದ್ಕೊಂಡು ಹೋದ್ರೆ ತುಂಬಾ ಕಠಿಣ ಏನಾಗಲ್ಲ. ನೀವು ಬರ್ಕೋಬೇಕಾದ್ರೆ ಇದೆಲ್ಲ ಒಂದೇ ಅಂತ ಹೇಳ್ಬಿಟ್ಟು ಬರ್ಕೊಳ್ಳಿ. ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪದ ಬೇಕಾದ್ರೂ ಬಳಸಿರ್ತಾರೆ.
ಈ ನಾಲ್ಕು ವರ್ಡು ಬಳಸಿದರೆ ಎಲ್ಲ ಒಂದೇ, ಅದರ ಹೆಚ್ಚು ಬಳಸುವಂಥದ್ದು ಶಿಥಿಲದ್ವಿತ್ವ. ಶಿಥಿಲದ್ವಿತ್ವ. ಶಿಥಿಲದ್ವಿತ್ವ ಎಂದರೆ ಏನು? ಶಿಥಿಲ ಈ ಪದದ ತದ್ಭವ ಸಡಿಲ, ದ್ವಿತ್ವ ಅಂದರೆ ಒತ್ತಕ್ಷರ. ದ್ವಿತ್ವಾಕ್ಷರವನ್ನ ಶಿಥಿಲಗೊಳಿಸಿ ಅಥವಾ ಸಡಿಲಗೊಳಿಸಿ ಅಥವಾ ತೇಲಿಸಿ ಉಚ್ಚರಿಸುವುದಕ್ಕೆ ಶಿಥಿಲದ್ವಿತ್ವವೆಂದು ಹೆಸರು. ಅದನ್ನು ನೋಟ್ ಮಾಡ್ಕೊಳ್ಳಿ. ಶಿಥಿಲದ್ವಿತ್ವ ಎಂದರೇನು? ಶಿಥಿಲ ಅಂದರೆ ಸಡಿಲ, ದ್ವಿತ್ವ ಅಂದರೆ ಒತ್ತಕ್ಷರ, ಈ ಪದದ ಅರ್ಥ. ಆದರೆ ಶಿಥಿಲದ್ವಿತ್ವ ಎಂದರೇನು? ಒತ್ತಕ್ಷರದ ಹಿಂದಿನ ಅಕ್ಷರವನ್ನ ತೇಲಿಸಿ ಉಚ್ಚರಿಸುವುದಕ್ಕೆ ಶಿಥಿಲದ್ವಿತ್ವವೆಂದು ಹೆಸರು. ಒತ್ತಕ್ಷರದ ಹಿಂದಿನ ಅಕ್ಷರವನ್ನ ತೇಲಿಸಿ ಉಚ್ಚರಿಸುವುದಕ್ಕೆ ಶಿಥಿಲದ್ವಿತ್ವವೆಂದು ಹೆಸರು. ಕೆಲವೊಂದ್ಸರಿ ಅದನ್ನ ಒತ್ತಕ್ಷರದ ಹಿಂದಿನ ಅಕ್ಷರವನ್ನ ಶಿಥಿಲಗೊಳಿಸಿ ಉಚ್ಚರಿಸುವುದಕ್ಕೆ ಅಂತಲೂ ಇರುತ್ತೆ, ಒತ್ತಕ್ಷರದ ಹಿಂದಿನ ಅಕ್ಷರವನ್ನ ಸಡಿಲಗೊಳಿಸಿ ಉಚ್ಚರಿಸುವುದು ಅಂತಲೂ ಇರುತ್ತೆ. ಹೆಚ್ಚು ಬಳಸುವಂಥದ್ದು ತೇಲಿಸಿ ಉಚ್ಚರಿಸುವುದಕ್ಕೆ ಶಿಥಿಲದ್ವಿತ್ವ ಎನ್ನುತ್ತಾರೆ. ಛಂದಸ್ಸನ್ನ ಓದಬೇಕಾದ್ರೆ ನಾವು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು. ಉದಾಹರಣೆಗೆ ಇವು ಶಿಥಿಲದ್ವಿತ್ವವನ್ನು ಒಳಗೊಂಡಿರೋ ಪದ ಅಲ್ಲ, ಅಮ್ಮ ಮತ್ತೆ ಅಣ್ಣ. ನಾನು ಉದಾಹರಣೆ ತಗೊಂಡಿರೋದು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ ಅಂತ. ಅಮ್ಮ ಅನ್ನೋ ಪದದಲ್ಲಿ ಮಾ, ಅದು ಒತ್ತಕ್ಷರ, ಅದರ ಹಿಂದಿನ ಅಕ್ಷರ ಗುರು ಆಗಿದೆ. ಅಣ್ಣ ಅನ್ನುವಂಥ ಪದದಲ್ಲಿ ಒತ್ತಕ್ಷರ ಇದೆಯಲ್ಲ, ಆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಿದೆ. ನಾನು ಅಮ್ಮ ಮತ್ತೆ ಅಣ್ಣ ಇವೆರಡು ಉದಾಹರಣೆ ತಗೊಂಡಿರೋದು, ಇವು ಶಿಥಿಲದ್ವಿತ್ವವನ್ನು ಒಳಗೊಂಡಿರುವಂಥ ಪದ ಅಲ್ಲ. ಶಿಥಿಲದ್ವಿತ್ವಕ್ಕೂ ಈ ಅಮ್ಮ ಮತ್ತೆ ಅಣ್ಣ ಪದಕ್ಕೂ ಯಾವುದೇ ಸಂಬಂಧ ಇಲ್ಲ. ಮತ್ತೆ ಅದು ಗೊಂದಲ ಮಾಡ್ಕೊಳೋದು ಬೇಡ, ಈ ಕ್ಲಾಸಲ್ಲಿ ಬಂದಿರೋದ್ರಿಂದ ಉದಾಹರಣೆಗಷ್ಟೇ ನಾನು ಹೇಳ್ತಾ ಇರೋದು. ಇಲ್ಲಿ ಕುಳಿರ್ಗಾಳಿ ಅಂತ ಇದೆಯಲ್ಲ, ಇದು ಶಿಥಿಲದ್ವಿತ್ವವನ್ನ ಒಳಗೊಂಡ ಪದ. ನಾವು ಲಘು ಗುರು ಹಾಕ್ಬೇಕಾದ್ರೆ ಛಂದಸ್ಸಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರವನ್ನ ಗುರು ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಲಘು, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಗುರು ದೀರ್ಘ ಇರೋದ್ರಿಂದ ಲಘು, ಈ ರೀತಿ ಹಾಕ್ತೀವಿ. ಆದರೆ ಕುಳಿರ್ಗಾಳಿ ಅನ್ನುವಂಥ ಪದ ಇದೆಯಲ್ಲ, ಈ ಕುಳಿರ್ಗಾಳಿ ಅನ್ನುವಂಥ ಪದದಲ್ಲಿ ಏನು ಒತ್ತಕ್ಷರ ಇದೆಯಲ್ಲ, ಏನು ದ್ವಿತ್ವ ಇದೆಯಲ್ಲ, ಅದನ್ನ ತೇಲಿಸಿ ಉಚ್ಚರಿಸ್ತೀವಿ, ತೇಲಿಸಿ ಉಚ್ಚರಿಸ್ತೀವಿ, ಶಿಥಿಲಗೊಳಿಸಿ ಉಚ್ಚರಿಸ್ತೀವಿ ಅಥವಾ ಸಡಿಲಗೊಳಿಸಿ ಉಚ್ಚರಿಸ್ತೀವಿ. ಆಗ ಈ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ ಅಂತ ಹೇಳಿದ್ರೆ ಗುರು ಆಗಲ್ಲ, ಅದು ಲಘು ಆಗುತ್ತೆ.
ಇದನ್ನೇ ನಾವು ಶಿಥಿಲದಿತ್ವ ಅಂತ ಕರಿತೀವಿ. ಇಲ್ಲಿ ಅರ್ಕಾವತ್ತು ಒತ್ತಕ್ಷರನಂತ ಯಾರಿಗಾರು ಡೌಟ್ ಇದ್ರೆ ನೀವು ತುಂಬಾ ಸರಳವಾಗಿ ಬರ್ಕೋಬೇಕು, ಗೊತ್ತಾಗ್ಬೇಕು ಅಂದ್ರೆ ಈಗ ಸೂರ್ಯ ಅಂತ ಈ ರೀತಿ ಬರಿತೀವಿ. ಇಲ್ಲಿ ಅರ್ಕಾವತ್ತು ಬಂದಾಗ ಅದು ಒತ್ತಕ್ಷರನೋ ಅಲ್ವಾ ಅಂದ್ರೆ ನೀವು ಸೂರ್ಯ ಅಂತ ಈ ರೀತಿ ಬರಿತೀವಿ ನೋಡಿ, ಈ ರೀತಿ ಬರಿತೀವಿ. ಈ ರೀತಿ ಬರ್ದಾಗ ಇದು ಒತ್ತಕ್ಷರ ಅಂದಮೇಲೆ ಇಲ್ಲಿ ರಕಾರವನ್ನ ಅರ್ಕವತ್ತಾಗಿ ಬಳಸ್ತೀವಿ, ಇದು ಒತ್ತಕ್ಷರನೇ. ಎಲ್ಲೆಲ್ಲಿ ಅರ್ಕವತ್ತು ಬರುತ್ತೆ ಅದೆಲ್ಲ ಒತ್ತಕ್ಷರಗಳೇ. ಇಲ್ಲಿ ಎ ಮತ್ತೆ ಬಿ ಇದೆ, ಇದಕ್ಕೆ ಸರಿಯಾದಂತ ಉತ್ತರ ಯಾವುದು? ಆಪ್ಷನ್ ಎ, ಲಘು ಲಘು ಗುರು ಲಘು. ಅಂದ್ರೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಲ್ಲ, ಲಘು ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ ಶಿಥಿಲದಿತ್ವವನ್ನು ಒಳಗೊಂಡಿರ್ತಕ್ಕಂಥ ಪದಗಳನ್ನ ತೇಲಿಸಿ ಉಚ್ಚರಿಸ್ತೀವಿ, ಶಿಥಿಲಗೊಳಿಸಿ ಉಚ್ಚರಿಸ್ತೀವಿ ಅಥವಾ ಸಡಿಲಗೊಳಿಸಿ ಉಚ್ಚರಿಸ್ತೀವಿ. ಎಸ್, ಇದಕ್ಕೆ ಆನ್ಸರ್ ಮಾಡಿ. ಒತ್ತಿ ಉಚ್ಚರಿಸದೆ ತೇಲಿಸಿ ಉಚ್ಚರಿಸುವ ಅಕ್ಷರಕ್ಕೆ ಡ್ಯಾಶ್ ಎನ್ನುತ್ತೇವೆ. ದ್ವಿತ್ವ, ಶಿಥಿಲದ್ವಿತ್ವ, ನಿತ್ಯ ಬಿಂದು, ಸಂಧಿ ವಿಕಲ್ಪ. ನಿಮಗೆ ಈ ಟಾಪಿಕ್ ಬಗ್ಗೆ ಏನಾದ್ರು ಡೌಟ್ ಇದ್ರೆ ಕೇಳಿ. ನಿಮಗೆ ಕೇಶಿರಾಜನ ಶಬ್ದಮಣಿ ದರ್ಪಣ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಪುಸ್ತಕ ಬರೆದಿದ್ದಾರೆ, ನೀವು ಅಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬಹುದು. ಕನ್ನಡ ಕೈಪಿಡಿ ಭಾಗ 1 ವ್ಯಾಕರಣ ಭಾಗದಲ್ಲಿ ವಿವರಣೆ ಇದೆ, ಅಥವಾ ನನ್ನ ಕ್ಲಾಸಲ್ಲೇ ಎಲ್ಲ ವಿಚಾರಗಳನ್ನ ಹೇಳಿದ್ದೀನಿ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ. ಇಷ್ಟೇ ನಿಮಗೆ ಸಾಕಾಗುತ್ತೆ. ನಮಸ್ತೆ ಎಲ್ರಿಗೂ ನಮಸ್ತೆ. ಆಗಸ್ಟ್ 1ನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ ಸಮರ್ಥ ಅಕಾಡೆಮಿ ಆ್ಯಪಲ್ಲಿ, VA ಮತ್ತು PDO ಎಕ್ಸಾಮ್ನ ಗಮನದಲ್ಲಿಟ್ಕೊಂಡು. ನಿಮಗೇನಾದ್ರು ಅದರ ಅವಶ್ಯಕತೆ ಇದ್ದರೆ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ಒತ್ತಿ ಉಚ್ಚರಿಸದೆ ತೇಲಿಸಿ ಉಚ್ಚರಿಸುವ ಅಕ್ಷರಕ್ಕೆ ಶಿಥಿಲದ್ವಿತ್ವ ಎನ್ನುತ್ತಾರೆ. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಪ್ರಶ್ನೆನ ಯಾವ ರೀತಿ ಕೇಳ್ತಾರೆ ಅಂದ್ರೆ, ಈ ಕೆಳಕಂಡ ಯಾವ ಪದ ಶಿಥಿಲದ್ವಿತ್ವವನ್ನ ಒಳಗೊಂಡಿದೆ ಅಂತ ಒಂದ್ ರೀತಿ ಪ್ರಶ್ನೆ ಕೇಳ್ತಾರೆ. ಎರಡನೇದು ಅಗಳಗಳ್, ಕನರ್ಗಳ್, ನವಿರ್ಗೆ, ಈ ಪದಗಳಲ್ಲಿ ಯಾವ್ದಾದ್ರು ಒಂದು ಪದ ಕೊಟ್ಟು ಇದು ಯಾವುದಕ್ಕೆ ಉದಾಹರಣೆ ಅಂತ. ಈಗ ಉದಾಹರಣೆಗೆ ಎಸಳ್ಗಳ್ ಅಂತ ಒಂದು ಪದ ಕೊಟ್ಟಿದ್ರು, ಆ ಎಸಳ್ಗಳ್ ಎಂಬುದು ಶಿಥಿಲದ್ವಿತ್ವಕ್ಕೆ ಉದಾಹರಣೆ. ಈ ರೀತಿ ಪ್ರಶ್ನೆ ಬಿಟ್ರೆ ಮತ್ತೆ ಬೇರೆ ಇನ್ಯಾವ ರೀತಿ ಪ್ರಶ್ನೆಗಳನ್ನ ಮಾಡೋ ಚಾನ್ಸ್ ಕಡಿಮೆ. ಕಠಿಣವಾಗಿ ಒಂದೆರಡು ರೀತಿ ಪ್ರಶ್ನೆ ಮಾಡ್ತಾರೆ, ಅದು ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಶಿಥಿಲದಿತ್ವವನ್ನು ಒಳಗೊಂಡ ಪದಗಳು ಅಗಳಗಳ್, ಕನರ್ಗಳ್, ನವಿರ್ಗೆ, ಕಾದಲರ್ಗಳ್, ತಾಪಸರ್ಗೆ.
ಕಾದಲರ್ಗಳ್ ತಾಪಸರ್ಗೆ. ನೀವೊಂದು ಚಿಕ್ಕ ಹೆಡ್ಲೈನ್ ಹಾಕೊಳ್ಳಿ, ಶಿಥಿಲದ್ವಿತ್ವದ ಪದಗಳು, ಶಿಥಿಲದ್ವಿತ್ವದ ಪದಗಳು, ಶಿಥಿಲದ್ವಿತ್ವದ ಪದಗಳು. ಅಗಳ್ಗಳ್, ಕನರ್ಗಳ್, ನವಿರ್ಗೆ. ಅಗಳ್ಗಳ್, ಕನರ್ಗಳ್, ನವಿರ್ಗೆ. ಕಾದಲರ್ಗಳ್, ತಾಪಸರ್ಗೆ, ಜಗುಳ್ದಂ, ತೊಡರ್ದಪಂ, ನಿಮಿರ್ವಂ, ಅಮರ್ಗುಂ, ನುಸುಳ್ಗೆ. ಪೊಗರ್ವಟ್ಟೆ, ಕುಳಿರ್ಗಾಳಿ, ಅಮಳ್ದೊಂಗಳ್, ಅಮಳ್ಜಂತ್ರಂ. ಪೊಗರ್ವಟ್ಟೆ, ಕುಳಿರ್ಗಾಳಿ, ಅಮಳ್ದೊಂಗಳ್, ಅಮಳ್ಜಂತ್ರಂ. ಕೆಸರ್ಗಳ್, ಅಗಲ್ವ. ಕೆಸರ್ಗಳ್, ಅಗಲ್ವ. ಇಷ್ಟನ್ನ ಕೊಟ್ಟು ನಿಮಗೆ ಇವುಗಳಲ್ಲಿ ಯಾವುದು ಶಿಥಿಲದ್ವಿತ್ವ, ಯಾವುದು ಶಿಥಿಲದ್ವಿತ್ವ ಪದ ಅಲ್ಲ ಅಂತ ಕೇಳ್ಬೋದು. ಈ ಮೂರನ್ನ ಕೊಟ್ಟು ಈಗ ಅಗಳ್ಗಳ್, ಕನರ್ಗಳ್, ನವಿರ್ಗೆ ಅಂತ ಕೊಟ್ಟು ಇನ್ನೊಂದು ಬೇರೆ ಯಾವ್ದಾದ್ರು ಪದ ಕೊಡ್ತಾರೆ. ಇನ್ನೊಂದು ಪದ ಕೊಟ್ಟು ಈ ಕೆಳಕಂಡಗಳು ಯಾವುದು ಶಿಥಿಲದ್ವಿತ್ವ ಪದ ಅಲ್ಲ ಈ ರೀತಿನೂ ಕೇಳ್ತಾರೆ. ಅಥವಾ ನಾಲ್ಕು ಆಪ್ಷನ್ಗಳಲ್ಲಿ ಇವದನ್ನು ಒಂದು ಕೊಟ್ಟು ಈ ಕೆಳಕಂಡವುಗಳಲ್ಲಿ ಯಾವುದು ಶಿಥಿಲದ್ವಿತ್ವ ಪದ ಕನರ್ಗಳಂತ ಕೊಟ್ಟು ಇನ್ನು ಮೂರು ಬೇರೆ ಯಾವ್ದಾದ್ರು ಪದ ಕೊಟ್ಟಿರ್ತಾರೆ.
ಅಗಳ್ಗಳ್, ಕನರ್ಗಳ್, ನವಿರ್ಗೆ, ಕಾದಲರ್ಗಳ್, ತಾಪಸರ್ಗೆ, ಜಗುಳ್ದಂ, ತೊಡರ್ದಪಂ, ನಿಮಿರ್ವಂ, ಅಮರ್ಗಂ, ನುಸುಳ್ಗೆ, ಪೊಗರ್ವಟ್ಟೆ, ಕುಳಿರ್ಗಾಳಿ, ಅಮಳ್ದುಂಗಳ್, ಅಮಳ್ಜಂತ್ರಂ, ಕೆಸರ್ಗಳ್, ಅಗಲ್ವ. ಇಷ್ಟು ಪ್ರಶ್ನೆ. ನೆಕ್ಸ್ಟು ಕಠಿಣವಾದಂಥ ವಿಚಾರ, 90%, 85 ಅಥವಾ 90ರಷ್ಟು ಉತ್ತರ ಮಾಡಬೇಕು ಅಂದರೆ, ಈಗ 100ಕ್ಕೆ 90 ಮಾಡಬೇಕು ಅಂದರೆ, 35ಕ್ಕೆ 28, 29 ಮಾಡಬೇಕು ಅಂತ ಹೇಳಿದ್ರೆ, ಅಥವಾ 31, 32 ಮಾಡಬೇಕು ಅಂತ ಹೇಳಿದ್ರೆ, ಈ ಶಿಥಿಲದಿತ್ವದ ಬಗ್ಗೆನೇ ಸ್ವಲ್ಪ ಇನ್ನೂ ಭಿನ್ನವಾಗಿ ನೀವು ಸ್ವಲ್ಪ ಭಿನ್ನವಾಗಿ ಸ್ವಲ್ಪ ಕಠಿಣವಾಗಿ ಓದಬೇಕಾಗುತ್ತೆ. ಇಲ್ಲಿ ನೋಡಿ, 99 ಇದು SDL ಕೊಟ್ಟಿದ್ರು, ಡ್ಯಾಶ್ ಸಮಾನ ಶಿಥಿಲದಿತ್ವ ಅಂತ. ಇದು ಪ್ರಶ್ನೆ ಮೊದಲು ಇದಕ್ಕೆ 2 ಅಂತ ಕೀ ಆನ್ಸರ್ ಬಿಡ್ತಾರೆ, ಆಮೇಲೆ ಇದನ್ನ ಗ್ರೇಸ್ ಕೊಡ್ತಾರೆ. ಗ್ರೇಸ್ ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ, ಇದು ಸಮಾನ ಅನ್ನೋದು ಸಮಾಸ ಆಗ್ಬೇಕು, ಸಮಾಸ. ಇಲ್ಲಿ ನೋಡಿ, ಇಲ್ಲಿ ಅವರು ಬರೀ ಶಿಥಿಲದಿತ್ವ ಪದ ಅಂತ ಕೇಳಿಲ್ಲ, ಬರೀ ಶಿಥಿಲದಿತ್ವ ಪದ ಅಂತ ಕೇಳಿಲ್ಲ. ಇಲ್ಲಿ ಕೊಟ್ಟಿರ್ತಕ್ಕಂಥ 4 ಪದಗಳಲ್ಲಿ ಶಿಥಿಲದಿತ್ವ ಇದ್ರು ಯಾವುದು ಸಮಾಸ ಶಿಥಿಲದಿತ್ವ ಅಂದ್ರೆ ಕುಳಿರ್ಗಾಳಿ ಅನ್ನೋದು ಸಮಾಸ ಪದ, ಈ ಸಮಾಸ ಪದದಲ್ಲಿ ಶಿಥಿಲದಿತ್ವ ಅಂತ. ಈ ರೀತಿ ಕಠಿಣವಾದಂಥ ಪ್ರಶ್ನೆಗಳನ್ನ ಕೇಳ್ತಾರೆ. ಈಗ ಇನ್ನೊಂದು ಪ್ರಶ್ನೆ ಕೇಳಿದಾರೆ ನೋಡಿ ಇಲ್ಲಿ 101, ಇವುಗಳಲ್ಲಿ ಯಾವ ರೂಪದಲ್ಲಿ ಶಿಥಿಲತೆ ಇಲ್ಲ? ಇಲ್ಲಿ ಅದಿರ್ಮುತ್ತೆ, ಎರ್ದೆವಾಯ್, ಅಮಳ್ಗಳ್, ಬಾಸುಳ್ಗಳ್. ಈ ಬಾಸುಳ್ಗಳು ಅನ್ನೋದ್ರಲ್ಲಿ ಶಿಥಿಲದಿತ್ವ ಇಲ್ಲ. ಸ್ವಲ್ಪ ಈ ತರದ ಕಠಿಣವಾದಂಥ ಪ್ರಶ್ನೆ ಕೇಳ್ತಾರೆ. ಆ ಕಠಿಣವಾದಂಥ ಪ್ರಶ್ನೆ ಕೇಳ್ತಾರೆ ಅಂದಾಗ ನೀವು ಸ್ವಲ್ಪ ಡೆಪ್ತ್ ಆಗಿ ಅದನ್ನ ನೀವು ಓದ್ಕೋಬೇಕಾಗತ್ತೆ. ಯಾವ ರೀತಿ ಅಂದ್ರೆ ನೋಡಿ, ಶಿಥಿಲದಿತ್ವದ ಪದಗಳು. ಕೆಲವು ಶಬ್ದಗಳಲ್ಲಿ ಸಹಜವಾಗಿ ಶಿಥಿಲದಿತ್ವ ಇರುತ್ತದೆ. ಬರ್ದಿಲ, ಗರ್ದುಗು, ಅಮರ್ದು, ಅಮರ್ದುವಳ್ಳಿ, ಅದಿರ್ಮುತ್ತೆ, ಎರ್ದೆ, ವರ್ದೆ, ಎರ್ದೆವಾಯ್ ಇವೆಲ್ಲವೂ ಶಿಥಿಲದಿತ್ವವನ್ನು ಒಳಗೊಂಡಿರ್ತಕ್ಕಂಥ ಪದ. ಈ ಪದಗಳಲ್ಲಿ ಶಿಥಿಲದಿತ್ವ ಇದೆ. ಈ ಶಿಥಿಲದಿತ್ವ ಸಹಜವಾಗಿ ಇರುವಂಥದ್ದು ಅಥವಾ ಸಹಜ ಶಿಥಿಲದಿತ್ವ. ನಿಮಗೆ ಪ್ರಶ್ನೆ ಹೇಗೆ ಮಾಡ್ತಾರೆ ಅಂದ್ರೆ, ಈ ಕೆಳಕಂಡ ಯಾವ ಪದಗಳಲ್ಲಿ ಸಹಜ ಶಿಥಿಲದಿತ್ವವಿದೆ, ಈ ಕೆಳಕಂಡ ಯಾವ ಪದಗಳಲ್ಲಿ ಸಹಜ ಶಿಥಿಲದಿತ್ವ ಕಂಡು ಬರುತ್ತದೆ ಅಂತ ಮಾಡ್ತಾರೆ. ಬರ್ಕೊಳ್ಳಿ ಇದನ್ನ. ಸ್ವಲ್ಪ ವಿಚಾರ ಕಠಿಣವಾಗಿದೆ, 2ರಿಂದ 3 ಸಾರಿ ನೀವು ಓದಿದ ಮೇಲೆ ನಿಮಗೆ ಈಸಿ ಆಗುತ್ತೆ.
ಬರ್ದಿಲಂ, ಗರ್ದುಗು, ಅಮರ್ದು, ಅಮರ್ದುವಳ್ಳಿ, ಅದಿರ್ಮುತ್ತೆ, ಎರ್ದೆವಾಯ್, ಎರ್ದೆ, ಇವೆಲ್ಲ ಹಳಗನ್ನಡ ಪದಗಳು. ಏಕೆಂದರೆ ಹೊಸಗನ್ನಡದಲ್ಲಿ ಆ ಶಿಥಿಲದಿತ್ವ ಅನ್ನುವಂಥ ವಿಚಾರದ ಬಗ್ಗೆ ಹೆಚ್ಚೇನು ಓದಲ್ಲ, ಹೆಚ್ಚು ನಾವು ತಿಳ್ಕೊಳೋದು ಇಲ್ಲ. ಸಹಜ ಶಿಥಿಲದಿತ್ವ, ಶಿಥಿಲತ್ವ ಸಹಜ, ಈ ಶಬ್ದಗಳಲ್ಲಿ ಶಿಥಿಲದಿತ್ವ ಇದೆ, ಅದು ಸಹಜವಾಗಿ ಕಂಡುಬರುತ್ತೆ. ನಿಮಗೆ ಮತ್ತೆ ಇನ್ನೊಂದು ರೀತಿ ಪ್ರಶ್ನೆ ಕೇಳ್ತಾರೆ. ಈ ಶಿಥಿಲದಿತ್ವ ಅನ್ನೋದು ನಾಮಪದಗಳಲ್ಲಿ ಕಂಡುಬರುತ್ತೆ, ಕ್ರಿಯಾಪದಗಳಲ್ಲಿ ಕಂಡುಬರುತ್ತೆ, ಸಮಾಸ ಪದಗಳಲ್ಲಿ ಕಂಡುಬರುತ್ತೆ. ಎಂಥ ನಾಮಪದಗಳಲ್ಲಿ ಕಂಡುಬರುತ್ತೆ, ಎಂಥ ಕ್ರಿಯಾಪದಗಳಲ್ಲಿ ಕಂಡುಬರುತ್ತೆ, ಎಂಥ ಸಮಾಸ ಪದಗಳಲ್ಲಿ ಕಂಡುಬರುತ್ತೆ. ಬೇಕು ಅಂದ್ರೆ ನೀವು ಇದನ್ನ ತಿಳ್ಕೊಳ್ಳಿ, ಬೇಡ ಅಂದ್ರೆ ನಾಮಪದಗಳಲ್ಲಿ ಶಿಥಿಲದಿತ್ವ, ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ, ಸಮಾಸ ಪದಗಳಲ್ಲಿ ಶಿಥಿಲದಿತ್ವ. ಅಂದ್ರೆ ಪರೀಕ್ಷೆ ದೃಷ್ಟಿಯಿಂದ ಅಷ್ಟೇ, ಜ್ಞಾನ ದೃಷ್ಟಿಯಿಂದ ಬೇಕಾಗುತ್ತೆ. ಪರೀಕ್ಷೆ ದೃಷ್ಟಿಯಿಂದ ನೀವು ಬೇಕಾದ್ರೆ ನಾಮಪದಗಳಲ್ಲಿ ಶಿಥಿಲದಿತ್ವ, ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ, ಸಮಾಸ ಪದಗಳಲ್ಲಿ ಶಿಥಿಲದಿತ್ವ. ನಾಮಪದಗಳಲ್ಲಿ ಶಿಥಿಲದಿತ್ವ ಅಗಳ್ಗಳ್, ಕನರ್ಗಳ್, ನವಿರ್ಗೆ, ಇವು ನಾಮಪದಗಳು. ಇಲ್ಲಿ ಶಿಥಿಲದಿತ್ವ ಕಂಡುಬರುತ್ತೆ. ಎಲ್ಲಾ ನಾಮಪದಗಳಲ್ಲೂ ಕಂಡುಬರಲ್ಲ. ಯಾವ ನಾಮಪದಗಳಲ್ಲಿ ಕಂಡುಬರುತ್ತೆ? ದ್ವಿಲಘುಯುಕ್ತವಾದ ರಳಕುಳ ರೇಫೆ ಅಂತ್ಯಪದಗಳಿಗೆ ಗ, ದ, ವ, ಜಗಳು ಪರವಾದಾಗ ವಿಕಲ್ಪವಾಗಿ ಶಿಥಿಲತ್ವ ಬರುತ್ತದೆ ಅಂತ ಇದೆ. ನಾನು ಅದಕ್ಕೆ ಹೇಳಿದ್ದು ನಿಮಗೆ, ಈ ರೀತಿ ಡೆಫಿನೇಷನ್ ಮೇಲೆ ಸಾಮಾನ್ಯ ಕನ್ನಡದಲ್ಲಿ ಪ್ರಶ್ನೆ ಕೊಡುವ ಸಾಧ್ಯತೆ ಕಡಿಮೆ ಇರ್ತವೆ. ಎರಡನೇದು ನಿಮಗೆ ಸ್ವಲ್ಪ ಕಠಿಣನೂ ಆಗುತ್ತೆ. ಅದಕ್ಕೆ ನೀವೇನ್ ಮಾಡ್ಬೋದು ಅಂದ್ರೆ ನಾಮಪದಗಳಲ್ಲಿ ಶಿಥಿಲದಿತ್ವ ಅಂತ ಬರ್ಕೊಂಡು ಅಗಳಗಳ್, ಕನರ್ಗಳ್, ನವಿರ್ಗೆ, ಇವು ನಾಮಪದಗಳು, ಇಲ್ಲಿ ಶಿಥಿಲದಿತ್ವ ಕಂಡು ಬರುತ್ತೆ. ಆ ರೀತಿ ಪ್ರಶ್ನೆ ಮಾಡ್ತಾರೆ. ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ, ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ ಎಲ್ಲಾ ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ ಕಂಡು ಬರಲ್ಲ, ಕೆಲವು ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ ಕಂಡು ಬರುತ್ತೆ. ಈ ರೀತಿ ಇದ್ರೆ ನಿಮಗೆ ಅದು ಬೇಡ, ಕಷ್ಟ ಆಗುತ್ತೆ ಓದ್ಕೊಳಕ್ಕೆ ಅಂದ್ರೆ ನೀವು ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ ಅಂತ ಹಾಕೊಂಡು ಜಗುಳ್ದಂ, ತೊಡರ್ದಪಂ, ನಿಮಿರ್ವಂ, ಅಮರ್ಗುಂ, ನುಸುಳ್ಗೆ ಬರ್ಕೊಳ್ಳಿ. ಕ್ರಿಯಾಪದಗಳಲ್ಲಿ ಶಿಥಿಲದಿತ್ವ.
ಕ್ರಿಯಾಪದಗಳಲ್ಲಿ ಶಿಥಿಲದ್ವಿತ್ವ. ಸಮಾಸ ಪದಗಳಲ್ಲಿ ಶಿಥಿಲದ್ವಿತ್ವ. ಎಲ್ಲಾ ಸಮಾಸ ಪದಗಳಲ್ಲಿ ಶಿಥಿಲದ್ವಿತ್ವ ಕಂಡು ಬರಲ್ಲ. ಎಂಥ ಸಮಾಸ ಪದಗಳಲ್ಲಿ ಶಿಥಿಲದ್ವಿತ್ವ ಕಂಡು ಬರುತ್ತೆ ಅಂದ್ರೆ ಅದಕ್ಕೆ ಈ ನಿಯಮ ಇದೆ, ನಾನು ಗುರ್ತಾಗ್ತಾ ಇದ್ದೀನಲ್ಲ ಅದು. ನಿಮಗೆ ಅದು ಬೇಡ ಅಂದ್ರೆ ಸಮಾಸ ಪದಗಳಲ್ಲಿ ಶಿಥಿಲದ್ವಿತ್ವ ಪಗರ್ವಟ್ಟೆ, ಕುಳಿರ್ಗಾಳಿ, ಅಮಳ್ ದೊಂಗಳ್, ಅಮಳ್ ಜಂತ್ರಂ. ಹೆಚ್ಚು ಪ್ರಶ್ನೆಗಳು ಕೊಡುವಂತ ಸಾಧ್ಯತೆ ಇಲ್ಲೇನೆ. ಇವು ನಾಲ್ಕು ಸಮಾಸ ಪದಗಳು. ಇದರಲ್ಲಿ ಕುಳಿರ್ಗಾಳಿ ಅನ್ನೋದು ಒಂದ್ಸರಿ ಕೊಟ್ಟಿದ್ದಾರೆ ನೋಡಿ. ಪೊಗರ್ವಟ್ಟೆ, ಅಮಳ್ ದೊಂಗಳ್, ಅಮಳ್ ಜಂತ್ರಂ, ಇಲ್ಲಿ ಶಿಥಿಲದ್ವಿತ್ವ ಕಂಡು ಬರುತ್ತೆ. ಇಷ್ಟು ಶಿಥಿಲದ್ವಿತ್ವದ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ MCQಗಳು ಮಾಡಿದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಆ MCQಗಳ ಬಗ್ಗೆ ನಾನು ನಿಮಗೆ ಚರ್ಚೆ ಮಾಡ್ತೀನಿ. ಇಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ನೀವು ಇಲ್ಲಿ ಪ್ರಶ್ನೆಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಪ್ರಶ್ನೆ ಮಾಡ್ತಾರೆ. ಈಗಾಗಲೇ ಕೇಳಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆಯನ್ನ ನೋಡಿದ್ರೆ ನಿಮಗೆ ಶಿಥಿಲದ್ವಿತ್ವದ ಬಗ್ಗೆ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ. ಡ್ಯಾಶ್ ಸಮಾನ ಶಿಥಿಲದ್ವಿತ್ವ, ಇದು SDA ಸಾಮಾನ್ಯ ಕನ್ನಡದಲ್ಲಿ ಕೇಳಿರೋದು. ಇಲ್ಲಿ ನೋಡಿ, ಬೆಮರ್ಗಳ ಅಂತ ಇದೆ, ಕುಳಿರ್ಗಾಳಿ ಅಂತ ಇದೆ, ತೊಡರ್ದಮ್ ಅಂತ ಇದೆ, ಮುಗುಳ್ಗೆ ಅಂತ ಇದೆ. ಇವು ನಾಲ್ಕು ಶಿಥಿಲದ್ವಿತ್ವ ಕೂಡಿದ್ರು ಇಲ್ಲಿ ಕೇಳಿರೋದು ಅವರು ಸಮಾಸ ಶಿಥಿಲದ್ವಿತ್ವ ಅಂತ ಯಾವುದು ಅಂತ. ಅಂದ್ರೆ ಸಮಾಸ ಶಿಥಿಲದ್ವಿತ್ವ ಯಾವುದು ಅಂತ ಕೇಳ್ಬೋದು, ನಾಮಪದ ಶಿಥಿಲದ್ವಿತ್ವ ಅಂತ ಯಾವುದು, ಕ್ರಿಯಾಪದ ಶಿಥಿಲದ್ವಿತ್ವ, ಸಹಜ ಶಿಥಿಲದ್ವಿತ್ವ, ನಾಲ್ಕು ರೀತಿ ಪ್ರಶ್ನೆ ಮಾಡ್ತಾರೆ. ಬಟ್ ಇದು ಗ್ರೇಸ್ ಕೊಟ್ಟರು, ಕಾರಣ ಏನು ಅಂದ್ರೆ ಪ್ರಶ್ನೆ ತಪ್ಪಾಗಿತ್ತು. ನೀವು ಅದನ್ನ ಸಮಾಸ ಶಿಥಿಲದ್ವಿತ್ವ ಅಂತ ಮಾಡ್ಕೊಳ್ಳಿ, ಅದಕ್ಕೆ ಆನ್ಸರ್ ಮಾಡಿ. ಸಮಾಸ ಶಿಥಿಲದ್ವಿತ್ವ. ಸಮಾಸ ಶಿಥಿಲದ್ವಿತ್ವ ಅಂದ್ರೆ ಕುಳಿರ್ಗಾಳಿ ಉತ್ತರ. ಇಲ್ಲಿ ಎಸಳ್ಗಳ್ ಅಂತ ಇದೆ ನೋಡಿ, ಎಸಳ್ಗಳ್ ಎಂಬುದು ಯಾವುದಕ್ಕೆ ಉದಾಹರಣೆಯಾಗಿದೆ? ಇದು ಸರಳವಾದಂಥ ಪ್ರಶ್ನೆ. ಈಗ ಏನು ನಾನು ಶಿಥಿಲದ್ವಿತ್ವ ಪದಗಳು ಹೇಳಿದ್ದೀನಿಲ್ಲ, ಅದರಲ್ಲಿ ಇದೊಂದು ಪದ ಬರುತ್ತೆ, ಅದೇನು ಅಂತ ಕೇಳಿದರೆ ಇದನ್ನೇ ಯಾವ ರೀತಿ ಕೇಳ್ಬೋದು? ಇದು ಸಹಜ ಶಿಥಿಲದ್ವಿತ್ವಕ್ಕೆ ಉದಾಹರಣೆನ, ಸಮಾಸ ಶಿಥಿಲದ್ವಿತ್ವಕ್ಕೆ ಉದಾಹರಣೆನ, ನಾಮಪದ ಶಿಥಿಲದ್ವಿತ್ವಕ್ಕೆ ಉದಾಹರಣೆನ, ಕ್ರಿಯಾಪದ ಶಿಥಿಲದ್ವಿತ್ವಕ್ಕೆ ಉದಾಹರಣೆನ ಅಂತ ಮತ್ತೆ ನಿಮಗೆ ಪ್ರಶ್ನೆಗಳನ್ನ ಮಾಡ್ಬೋದು.
ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ, ಶಬ್ದಮಣಿ ದರ್ಪಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ, ಸಂಪೂರ್ಣವಾಗಿ ಕಂದ ಪದ್ಯದಲ್ಲೇ ರಚನೆಯಾಗಿದೆ. ಕೊನೆಯ ಪದ್ಯ 342ನೇ ಪದ್ಯ, DL Narasimhacharya ಸಂಪಾದನೆ ಮಾಡಿರ್ತಕ್ಕಂಥ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ 342ನೇ ಪದ್ಯದಲ್ಲಿ ಒಂದು ವೃತ್ತ ಇದೆ. ಆ ವೃತ್ತದಲ್ಲಿ ಗಮಕ ಸಮಾಸದಿಂ ರಳಕುಳಕ್ಷಳದಿಂ ಶ್ರುತಿಸಯ್ಯ ಸಂಧಿ ಅಂತ ಒಂದು ಪದ್ಯ ಬರುತ್ತೆ. ಅದರಲ್ಲಿ ಪದೋತ್ತಮ ಶಿಥಿಲತ್ವ ಅಂತ ಒಂದು ಪದ ಬಳಸ್ತಾನೆ ಅವನು. 9 ಕನ್ನಡದ ಅಸಾಧಾರಣ ಲಕ್ಷಣಗಳು ಹೇಳ್ತಾನೆ. ಅಸಾಧಾರಣ ಲಕ್ಷಣಗಳು ಅಂದ್ರೆ ಬೇರೆ ಭಾಷೆಯಲ್ಲಿ ಇಲ್ಲದೆ ಇರ್ತಕ್ಕಂಥವು ಕನ್ನಡದಲ್ಲಿ ಇರುವಂಥವು, ಬೇರೆ ಭಾಷೆಯಲ್ಲಿಗಿಂತ ಭಿನ್ನವಾಗಿ ವಿಶೇಷವಾಗಿ ಕನ್ನಡದಲ್ಲಿ ಕಂಡುಬರುವಂಥವು ಕನ್ನಡದ ಅಸಾಧಾರಣ ಲಕ್ಷಣಗಳು. ಕನ್ನಡದ ಅಸಾಧಾರಣ ಲಕ್ಷಣಗಳು 9. ಅದರಲ್ಲಿ ಒಂದು ಪದೋತ್ತಮ ಶಿಥಿಲತ್ವ ಅಥವಾ ಶಿಥಿಲದ್ವಿತ್ವ. ಇಷ್ಟು ವಿಚಾರ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಇದಕ್ಕೆ ಇನ್ನೂ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಟು MCQಗಳು ಮಾಡಿದ್ದೀನಿ, ಈ ಥರ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂತ. ಈಗ ಉದಾಹರಣೆಗೆ ಈ ಕೆಳಕಂಡವುಗಳಲ್ಲಿ ಯಾವುದು ಸಮಾಸ ಶಿಥಿಲದಿತ್ವ ಅಲ್ಲ? ನುಸುಳ್ಗೆ, ಪೊಗರ್ವಟ್ಟೆ, ಅಮಳ್ದೊಂಗಳ್, ಅಮಳ್ಜಂತ್ರ. ಇಂಥ MCQಗಳನ್ನ ಅಟೆಂಡ್ ಮಾಡಿದ್ರೆ ನಿಮಗೆ ಈ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಏನಾದ್ರು ಡೌಟ್ ಇದ್ರೆ ಕೇಳಿ, ಡೌಟ್ ಏನಿಲ್ಲ ಅಂದ್ರೆ ಕ್ಲಾಸ್ನ ಮುಗಿಸ್ತೀನಿ. ಕ್ಲಾಸಿಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. ನಿಮಗೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನೀವೇನಾದ್ರು ಗ್ರೂಪ್ ಅಡ್ಮಿನ್ ಆಗಿದ್ದರೆ ನಿಮ್ಮ ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಅಥವಾ ಇತರೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಏನಾರು ಫೀಡ್ಬ್ಯಾಕ್ ಕೊಡಬೇಕು ಅಂದರೆ ಕೊಡಿ. ನನ್ನ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ ಮಾಡಿದ್ದೀನಿ, ಪಿನ್ ಮಾಡಿದ್ದೀನಿ ಸಾರಿ ಲಿಂಕನ್ನು, ನೀವು ಅಲ್ಲಿಗೆ ಜಾಯ್ನ್ ಆಗಿ. ಸರ್ ಪ್ರಸ್ತಾರ ಹಾಕಿ ಅಂತ ಶರತ್ ಕುಮಾರ್ ಎಸ್. ಯಾವುದಕ್ಕೆ ಕುಳಿರ್ಗಾಳಿ ಅನ್ನೋದಕ್ಕೆ ಪ್ರಸ್ತಾರ ಹಾಕಿ ತೋರಿಸಿದ್ದೀನಿ ನೋಡಿ. ಈಗ ನುಸುಳಿಗೆ, ಪೊಗರ್ವಟ್ಟೆ ಇವುಗಳಿಗೆ ಇಲ್ಲೇನು ಶಿಥಿಲದಿತ್ತು ಛಂದಸ್ ಕ್ಲಾಸ್ ಮಾಡ್ಬೇಕಾದ್ರೆ ನಿಮಗೆ ಗೊತ್ತಿದ್ರೆ ಸಾಕು. ಇಲ್ಲೇನು ಶಿಥಿಲದಿತ್ವ ಪದಗಳಿಗೆ ಲಘು ಗುರು ಹಾಕಿ ಅಂತ ಏನು ಪ್ರಶ್ನೆ ಮಾಡಲ್ಲ. ಛಂದಸ್ಸಲ್ಲಿ ಈ ಪದ ಬಳಕೆ ಬಂದ್ರೆ ಅದು ಯಾವ್ದಾರು ಒಂದು ಪದ್ಯ ಕೊಟ್ಟಿರ್ತಾರೆ, ಆ ಪದ್ಯದಲ್ಲಿ ಈ ಪದಗಳ ಬಳಕೆ ಆದಾಗ ಅಲ್ಲಿ ನಿಮಗೆ ಗೊತ್ತಿರ್ಬೇಕಾಗತ್ತೆ. Thank you.